ಮಗು, ನೀನು ಯಾವಾಗ ಈ ಕಷ್ಟ ದುಃಖಗಳ ಸಂಕಟದಿಂದ ಹೊರಬರುತ್ತೀಯೋ ಆ ಸಮಯದಲ್ಲಿ ನೀನಾಗಲೇ ಒಂದು ಪಟ್ಟು ಒಳ್ಳೆಯತನದಲ್ಲಿ ಹೆಚ್ಚೇ ಬೆಳೆದಿರುತ್ತೀಯ ಕಂದ. ಹೆಚ್ಚಾಗಿ ಪ್ರಕಾಶಿಸುತ್ತದೆ ನಿನ್ನ ಜೀವನ. ಹಾಗೆ ಆತ್ಮವಿಶ್ವಾಸದಿಂದ ಸದೃಢವಾಗಿ ನಿನ್ನ ಹೃದಯವಂತಿಕೆ ತುಂಬಿಕೊಂಡಿರುತ್ತದೆ. ನಿನಗಾಗಿ ಮಾತ್ರವೇ ಅಲ್ಲ, ನಿನ್ನವರಿಗಾಗಿ ಹಾಗೂ ಈ ಸಮಾಜಕ್ಕಾಗಿಯೂ ಕೂಡ ಕಂದ. ಸಮಸ್ಯೆಗಳು, ದುಃಖ, ಕಷ್ಟಗಳು ನಿನ್ನ ಜೀವನದಲ್ಲಿ ಆವರಿಸಿವೆ ಅಂದುಕೋ. ಅವುಗಳನ್ನು ನೀನು ತಾಳ್ಮೆ, ಬುದ್ಧಿವಂತಿಕೆ, ದೃಢವಾದ ನಿರ್ಧಾರ, ಧೈರ್ಯದಿಂದ ಎದುರಿಸಿದಾಗ ಆ ಸಂಕಟಗಳೇ ನಿನಗೆ ಹೊಸ ಅವಕಾಶ ಕೊಡುವ ಹಾಗೆ ಬದುಕಿಗೆ ಹೊಸ ಅರ್ಥ ಕೊಡುವ ಹೊಸ ಹುಟ್ಟು ಎಂದುಕೊಳ್ಳಬೇಕು. ನಿನ್ನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಸಿಕೊಳ್ಳಬೇಕು. ನಿನ್ನನ್ನು ನೀನು ಪ್ರತಿ ಹಂತದಲ್ಲೂ ಬದಲಿಸಿಕೊಳ್ಳುವ, ನೀನು ಆತ್ಮವಿಶ್ವಾಸದಿಂದ ಎತ್ತರಕ್ಕೆ ಏರಿಸಿಕೊಳ್ಳುವ ಅವಕಾಶ ನಿನ್ನ ಜ್ಞಾನ ಅಭಿವೃದ್ಧಿಯ ಜೊತೆಗೆ ನಿನ್ನ ಒಳ್ಳೆಯ ವ್ಯಕ್ತಿತ್ವ ಕೂಡ ವಿಕಸನವಾಗುತ್ತದೆ ಕಂದ. ಇದನ್ನು ಜೀವನದಲ್ಲಿ ಯಾರು ಅರಿಯುತ್ತಾರೋ ಅವರಿಗೆ ಯಾವುದೇ ಸಂಕಟ ಬಾಧಿಸುವುದಿಲ್ಲ ಕಂದ. ಒಂದು ಕಲ್ಲನ್ನು ತೆಗೆದುಕೊಂಡು ಅದರಲ್ಲಿ ನೀನು ಯಾವ ರೀತಿಯ ಶಿಲ್ಪವನ್ನಾದರೂ ಕೆತ್ತಬಹುದು. ಆದರೆ ಆ ಕಲ್ಲೇ ತಾನಾಗಿ ಶಿಲ್ಪವಾಗಿ ಬದಲಾಗುವುದಿಲ್ಲ. ಇದರಲ್ಲಿ ಒಂದು ಒಳ್ಳೆಯ ಆಕೃತಿಯನ್ನು ತರಲು ಕಲ್ಲಿನ ಬೇಡವಾದ ಭಾಗವನ್ನು ಹೊರತೆಗೆದು ಉಳಿದ ಕಲ್ಲಿನಲ್ಲಿ ಶಿಲ್ಪವನ್ನು ಸುತ್ತಿಗೆಯ ಪೆಟ್ಟು ಕೊಟ್ಟು ನಿನ್ನ ಚಿತ್ತವನ್ನು ಕೇಂದ್ರೀಕರಿಸುತ್ತಾ ಅದರಲ್ಲಿ ನಿನಗೆ ಬೇಕಾದ ಆಕೃತಿಯನ್ನು ಕೆತ್ತಬೇಕಾಗುತ್ತದೆ. ಅದೇ ಪ್ರಕಾರ ನಿನ್ನಲ್ಲಿರುವ ಅನಗತ್ಯ ನಕಾರಾತ್ಮಕತೆಯನ್ನು ಹಾಗೆ ಕೆಟ್ಟ ಆಲೋಚನೆ, ದೌರ್ಬಲ್ಯತೆಯ ಅನಗತ್ಯ ವಿಚಾರಗಳನ್ನು ಹೊರ ಎಸೆಯಬೇಕಾಗುತ್ತದೆ ಕಂದ. ಆಗಲೇ ನೀನೊಂದು ಸುಂದರ ವ್ಯಕ್ತಿತ್ವದ ಮನುಷ್ಯನಾಗಿ ಬದಲಾಗುತ್ತೀಯ. ನಿನಗೆ ಇಷ್ಟವಾದ ಜೀವನದ ದಡ ಸೇರಲು ಸಹಾಯವಾಗುತ್ತದೆ ಮಗು. ನೀನು ಮಾಡುವ ಪ್ರಾರ್ಥನೆಯ ಅರ್ಥ ನಿನ್ನ ಮನಸ್ಸಿನ ಎಲ್ಲ ಸಂದೇಹಗಳು, ಎಲ್ಲ ಚಿಂತೆ, ಸಮಸ್ಯೆಗಳು, ಹಾಗೆ ನಿನ್ನ ಈಡೇರದ ಇಚ್ಛೆಗಳ ಸಂಕಲ್ಪಗಳು, ಹಾಗೆ ಪ್ರಾರಬ್ಧ ಕರ್ಮದ ಬಿಡುಗಡೆ ಬಯಸಿ ಪ್ರಾಯಶ್ಚಿತ್ತದ ಕ್ಷಮಾಯಾಚನೆ ಮಾಡುತ್ತಾ, ನೀನು ಮಾಡಿದ ತಪ್ಪುಗಳಿಗಾಗಿ ಕ್ಷಮೆ ಬೇಡುತ್ತಾ, ಹಾಗೆ ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ಯೋಜಿಸುವ ಯೋಚನೆಗಳು ಇವೆಲ್ಲವನ್ನ ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ನನ್ನ ಪಾದಗಳಿಗೆ ಅರ್ಪಿಸುವುದು ತಾನೇ ಕಂದ. ನಿನ್ನ ಕರ್ಮದ ಫಲ ಏನು ಎಂದು ಚಿಂತೆ ಮಾಡದೆ ಎಲ್ಲವನ್ನ ನನ್ನ ಪಾದಗಳಿಗೆ ಅರ್ಪಣೆ ಮಾಡಿ ಧರ್ಮದ ಹಾದಿಯಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಾ ಒಳ್ಳೆಯ ಯೋಚನೆಯೊಂದಿಗೆ ಸಾಗುವುದು ಎಂದಲ್ಲವೇ ನಿನ್ನ ಸಮರ್ಪಣಾ ಭಾವ ಮಗು. ಹಾಗೆ ನಾನು ಕೊಡುವ ಆಶೀರ್ವಾದದ ಫಲಗಳನ್ನು ನಿನ್ನ ವಿಧಿ ಎಂದು ಸ್ವೀಕರಿಸುವುದು ಇದೂ ಕೂಡ ನಿನ್ನ ಪ್ರಾರ್ಥನೆಯಾಗಿದೆ ಅಲ್ಲವೇ ಮಗು. ಆದರೆ ನನ್ನ ಯೋಜನೆ ಏನೆಂದು ನಿನ್ನಿಂದ ತಿಳಿದುಕೊಳ್ಳಲು ಸಾಧ್ಯವ ಕಂದ. ನಿನ್ನ ಕಾರ್ಯಗಳು ಸಫಲತೆ ಪಡೆದಾಗ ಆ ಪ್ರಾರ್ಥನೆಯ ಫಲದ ಅರ್ಥ ಹಾಗೂ ಅರಿವು ನಿನಗಾಗುತ್ತದೆ. ಕೆಲವರಿದ್ದಾರೆ, ನಾನು ಏನನ್ನೂ ಪ್ರಾರ್ಥಿಸುವುದಿಲ್ಲ, ನನ್ನ ಬಳಿ ಎಲ್ಲವೂ ಇದೆ ಎಂದು ಹೇಳಿಕೊಂಡು ತಿರುಗುತ್ತಾರೆ. ನಾನೇ ನನ್ನಿಂದಲೇ ಎಲ್ಲವನ್ನ ನಾನು ಸೃಷ್ಟಿ ಮಾಡಿಕೊಂಡಿದ್ದೇನೆ ಎಂದು ಬೀಗುತ್ತಾರೆ. ಆದರೆ ಕಂದ, ಅವರಿಗೆ ತಿಳಿದಿಲ್ಲ ಕರ್ಮ ಮಾಡುವುದೇ ನಿಜವಾದ ಜೀವನ ಎಂದು. ಒಂದಲ್ಲ ಒಂದು ದಿನ ಈ ಮತದ ಅಹಂಕಾರ ಅವರಿಂದ ಇಳಿಸುತ್ತೇನೆ ನಾನು. ನಾನು ನನ್ನದು ಎನ್ನುವ ಅವರ ಭಾವದಲ್ಲಿ ಅದು ನೀನೇ ಎಲ್ಲವೂ, ನಿನ್ನಿಂದಲೇ ಎಲ್ಲವೂ ಎನ್ನುವ ಭಾವವನ್ನು ನಾನು ಮೂಡಿಸಿಕೊಳ್ಳುತ್ತೇನೆ. ಅಲ್ಲಿಯವರೆಗೂ ನಾನು ಕರ್ಮವನ್ನು ಅವರಿಂದಲೇ ಮಾಡಿಸುತ್ತಲೇ ಇರುತ್ತೇನೆ. ಹಾಗಾಗಿ ಜೀವನದಲ್ಲಿ ನೀನು ಮಾಡುವ ಕರ್ಮದ ಮೇಲೆ ಆಸೆ ಇಡದೆ ಪ್ರಾಮಾಣಿಕವಾಗಿ ನೀನು ನಿನ್ನ ಕರ್ಮ ಮಾಡಿದರೆ ಅದೂ ಕೂಡ ಪ್ರಾರ್ಥನೆಯಾಗಿ ನನ್ನನ್ನು ಸೇರುತ್ತದೆ. ಅದಕ್ಕೆ ತಕ್ಕ ಫಲ ನಿನಗೆ ಸೇರುವ ಹಾಗೆ ನಾನು ಮಾಡುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ ಮಗು. ಅದೇ ನೀನು ಮಾಡುವ ಪ್ರಾಮಾಣಿಕವಾದ ಕೆಲಸಕ್ಕೆ ನಿನ್ನ ಪ್ರಾರ್ಥನೆ ಎಂದಿಗೂ ಅಡ್ಡಿಯಾಗುವುದಿಲ್ಲ ಮಗು. ನಿನಗೆ ಯಾವಾಗ ಅನ್ಯಾಯವಾಗುತ್ತದೋ ಆಗೆಲ್ಲ ನಿನಗೆ ನ್ಯಾಯವೇ ಇಲ್ಲ ಅನ್ನುವ ಮಾತು ನೋವು ಕೊಡುತ್ತದೆ ಅಲ್ಲವೇ ಮಗು? ಹಾಗಾಗಿ ಆಗಾಗ ನಿನಗೆ ನಾನು ಮಾಡಿಲ್ಲದ ತಪ್ಪಿಗಾಗಿ ನನಗೇಕೆ ಈ ಶಿಕ್ಷೆ ಎಂದು ಹೇಳಿಕೊಳ್ಳುತ್ತಿರುವೆ. ಹಾಗೆ ನಾನು ಈಗ ಬದಲಾಗಿದ್ದೇನೆ, ಆದರೂ ಕೂಡ ಈ ಶಿಕ್ಷೆ ನನಗೆ ಏಕೆ? ನಾನು ಪಶ್ಚಾತ್ತಾಪ ಪಟ್ಟಿರುವೆ, ನನ್ನನ್ನು ನಾನು ಅನೇಕ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡಿರುವೆ, ಆದರೂ ನನಗೆ ಏಕೆ ಈ ಶಿಕ್ಷೆ ಎಂದು ನನ್ನಲ್ಲಿ ನೀನು ಅಂಗಲಾಚಿ ಬೇಡಿಕೊಳ್ಳುತ್ತಿರುವೆ ಕಂದ. ಇದೆಲ್ಲ ನಿನಗೆ ಜೀವನದ ನಿಜ ದರ್ಶನ. ಆದರೆ ಮಗು, ಎಲ್ಲ ನೀನು ಮಾಡಿದ ತಪ್ಪಿನ ಅರಿವಿಗಾಗಿ ಜೀವನ ಮಾಡಿಸುತ್ತಿರುವ ನಿಜ ದರ್ಶನ ಕಂದ. ಕಾಲ ತಿಳಿಸುವ ಪರಿಯಾಗಿದೆ ಮಗು. ಹೇಗೆ ಕರ್ಮವೋ ಹಾಗೆಯೇ ಫಲ. ಯಾರಿಗಾದರೂ ಪ್ರೀತಿ ನೀನು ನೀಡಿದರೆ ನಿನಗೆ ಆ ಪ್ರೀತಿ ಸಿಗುತ್ತದೆ. ಹಾಗೆ ಯಾರನ್ನಾದರೂ ಹಾಳು ಮಾಡಿ ತಮಾಷೆ ನೋಡಿದರೆ ಕರ್ಮ ಅದಕ್ಕೆ ತಕ್ಕ ಹಾಗೆ ಬದಲಾಗುತ್ತದೆ. ಕಾರ್ಯಕ್ಕೆ ತಕ್ಕ ನ್ಯಾಯ ನಿನಗೆ ಸಿಗುತ್ತದೆ. ಹಾಗಾದರೆ ನೀನು ಮತ್ತೆ ನನ್ನಲ್ಲಿ ಕೇಳುತ್ತೀಯ, ಹಾಗಾದರೆ ಬಾಬಾ, ಪ್ರಾಯಶ್ಚಿತ್ತಕ್ಕೂ ಹಾಗೂ ಪಶ್ಚಾತ್ತಾಪಕ್ಕೂ ನನ್ನ ಒಳ್ಳೆಯ ರೀತಿ ನೀತಿಯ ಬದಲಾವಣೆಗೆ ಏನೂ ಫಲವಿಲ್ಲವಾ ಬಾಬಾ ಎಂದು ಕೇಳುತ್ತಿರುವೆಯ ಕಂದ? ಇದೇ ಕಂದ, ಖಂಡಿತ ಬೆಲೆ ಇದೆ. ನೀನು ಹಿಂದೆ ಮಾಡಿದ ತಪ್ಪಿಗಾಗಿ ದಿನನಿತ್ಯ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಪಡುತ್ತಿರುವೆ ಎಂದಾದರೆ ನಿನ್ನ ಆತ್ಮವನ್ನು ಬಲಶಾಲಿಯಾಗಿಸಿಕೊಳ್ಳುತ್ತಿದ್ದೀಯಾ ಎಂದರ್ಥ. ನಿನ್ನ ಒಳ್ಳೆಯ ವ್ಯಕ್ತಿತ್ವವನ್ನು ವೃದ್ಧಿಯಾಗುವಂತೆ ಮಾಡಿಕೊಳ್ಳುತ್ತಿರುವೆ ಎಂದರ್ಥ. ನಿನ್ನ ಪ್ರಾರಬ್ಧ ಕರ್ಮ ಅಳಿಯುವಂತೆ ನೀನು ಶ್ರಮಪಡುತ್ತಿರುವೆ ಎಂದರ್ಥ ಕಂದ. ಹಾಗೆ ನೀನು ನನ್ನ ಬಳಿ ನಿಂತು ನಿನ್ನ ಬಾಯಾರೆ ನಾನು ಮಾಡಿದ ತಪ್ಪಿಗಾಗಿ ಶಿಕ್ಷೆ ಕೊಡು ತಂದೆ ಎಂದು ಕೇಳುವ ಧೈರ್ಯ ಕೊಟ್ಟು ಆತ್ಮವಿಶ್ವಾಸದಿಂದ ದೇವರು ಕೊಡುವ ಶಿಕ್ಷೆಯನ್ನು ಸ್ವೀಕರಿಸಲು ಸನ್ನದ್ಧನಾಗಿ ನಿಲ್ಲುತ್ತೀಯ ಅಂದರೆ ಇದೂ ಕೂಡ ಒಳ್ಳೆಯ ಆತ್ಮವಿಶ್ವಾಸದ ಮಾತಲ್ಲವೇ ಕಂದ? ಇದನ್ನೇ ನಾನು ಮೂಡಿಸಲು ಮಾರ್ಗದರ್ಶನಗಳನ್ನು, ಸಂದೇಶಗಳನ್ನು ನೀಡುತ್ತಿರುವುದು ಕಂದ. ಹಾಗಾಗಿ ನಿನ್ನ ಜೀವನದಲ್ಲಿ ಸ್ವಲ್ಪ ಕಷ್ಟ ದುಃಖಗಳು ಆವರಿಸಿವೆ, ಸಮಸ್ಯೆಗಳು ನಿನ್ನನ್ನು ಆವರಿಸಿವೆ. ಖಂಡಿತವಾಗಿಯೂ ಇದನ್ನು ಅರಿತ ಕ್ಷಣವೇ ನೀನು ಅವುಗಳಿಂದ ಬಿಡುಗಡೆ ಹೊಂದುತ್ತೀಯ. ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲಿ ನಿನ್ನ ಜೀವನ ಅದ್ಭುತವಾದ ಫಲಗಳನ್ನೇ ಪಡೆಯುತ್ತದೆ, ಒಳಿತಾಗುತ್ತದೆ ಕಂದ. ಆಗ ನಾನು ನಿನ್ನ ಪ್ರಾರ್ಥನೆ ಈ ದೃಢ ಸಂಕಲ್ಪಕ್ಕೆ ಏನು ಫಲ ಕೊಡಬಲ್ಲೆ ಎಂದು ನೀನೇ ಯೋಚಿಸು ಕಂದ. ಧರ್ಮ ಮಾರ್ಗದಲ್ಲಿ ಸಾಗುತ್ತಾ, ಒಳ್ಳೆಯ ಆಲೋಚನೆಗಳ ಬಗ್ಗೆಯೇ ಚಿಂತಿಸುತ್ತಾ, ಒಳ್ಳೆಯ ದಾರಿಯ ಆಯ್ಕೆ ಮಾಡಿಕೊಂಡು ಒಳ್ಳೆಯ ಕಾರ್ಯ ಮಾಡುವ ವ್ಯಕ್ತಿಯ ಮನಸ್ಸು ಒಳ್ಳೆಯ ಚರಿತ್ರೆಯನ್ನು ಹೊಂದಿರುತ್ತದೆ ಮಗು. ಪರಿಸ್ಥಿತಿಗಳು ಅಂತಹವರ ಜೀವನಕ್ಕೆ ಎಂದಿಗೂ ಅಡ್ಡಿಯಾಗುವುದಿಲ್ಲ ಕಂದ. ಸಮಾಜದಲ್ಲಿ ಸಮ್ಮಾನ ಹಾಗೂ ಮನಸ್ಸಿನಲ್ಲಿ ಸದಾ ಸಂತೋಷ ನೆಲೆಯಾಗುತ್ತದೆ. ಒಳ್ಳೆಯ ರೀತಿ ನೀತಿ ನಡವಳಿಕೆಯ ನಡತೆ ಭವಿಷ್ಯದಲ್ಲಿ ಸುಖದ ಮಾರ್ಗವಲ್ಲ.
ನಿನ್ನ ಒಳ್ಳೆಯ ನಡತೆಯ ಧರ್ಮವೇ ನಿನ್ನ ಜೀವನದ ಸುಖವಾಗಿದೆ ಮಗು. ಹಾಗೆ ಕೆಟ್ಟ ನಡತೆ ಎನ್ನುವುದು ಇದರಲ್ಲಿ ಯಾವುದೇ ದುಃಖಕ್ಕೆ ಮಾರ್ಗವಲ್ಲ. ಕೆಟ್ಟ ಧರ್ಮದ ಆಯ್ಕೆಯೇ ದುಃಖವಾಗಿದೆ ಕಂದ. ನೀನು ನಡೆಯುವ ಧರ್ಮದ ದಾರಿಯಲ್ಲಿ ಸುಖವಿಲ್ಲ, ಆದರೆ ಆ ಧರ್ಮವೇ ಸುಖವಾಗಿದೆ. ಇದೇ ವಾಸ್ತವ ಸತ್ಯ ಕಂದ. ಪ್ರತಿ ಹಂತದಲ್ಲೂ ನೀನು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಒಳ್ಳೆಯ ಯೋಜನೆಗಳನ್ನು ಯೋಜಿಸುತ್ತಾ ಒಳ್ಳೆಯ ದಾರಿಯಲ್ಲಿ ಸಾಗಿದರೆ ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ, ಸಹಾಯ ಮಾಡುತ್ತೇನೆ. ನೀನು ನಡೆಯುವ ದಾರಿಯಲ್ಲಿ ಎಂತಹದೇ ಮುಳ್ಳು ಕಲ್ಲುಗಳ ದುರ್ವಿಚಾರದ ದುರ್ನಡತೆಯ ಜನರೇ ಇರಲಿ, ಖಂಡಿತವಾಗಿಯೂ ಅವೆಲ್ಲವನ್ನ ನಾನು ಸ್ವಚ್ಛಗೊಳಿಸುತ್ತಾ ನಿನಗೆ ಮುಂದಿನ ಪಯಣಕ್ಕೆ ದಾರಿ ಸಜ್ಜು ಮಾಡಿಕೊಡುತ್ತೇನೆ ಕಂದ. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ಒಳಿತಾಗುತ್ತದೆ, ಶುಭವಾಗುತ್ತದೆ. ನೀನು ಬಯಸಿದ ಎಲ್ಲ ಒಳ್ಳೆಯ ವಿಚಾರಗಳು ನಿನ್ನನ್ನು ಬಂದು ಸೇರುತ್ತವೆ. ಅಳಬೇಡ ಕಂದ. ಯಾವುದಕ್ಕಾಗಿಯೂ ದುಃಖಿಸುವ ಅವಶ್ಯಕತೆ ಇಲ್ಲ. ನಿನ್ನ ಜೀವನದಲ್ಲಿ ಏನಾದರೂ ನಡೆದಿದೆ ಎಂದಾದರೆ ಖಂಡಿತವಾಗಿಯೂ ಅದಕ್ಕೆ ಪರಿವರ್ತನೆಯಾಗಿ ಇನ್ನೊಂದು ಅದ್ಭುತವಾದ ವಿಚಾರವನ್ನು ನಾನು ತರುತ್ತೇನೆ. ಧೈರ್ಯವಾಗಿರು, ದೃಢವಾಗಿರು. ನಿನ್ನ ಕುಟುಂಬದ ಅನಾರೋಗ್ಯದ ಸಮಸ್ಯೆಯನ್ನು ನಾನು ಬಗೆಹರಿಸುತ್ತೇನೆ. ನೀನು ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶುದ್ಧವಾದ ಭಕ್ತಿಯಿಂದ ನನ್ನಲ್ಲಿ ನಿನ್ನ ಕುಟುಂಬದಲ್ಲಿರುವ ಅನಾರೋಗ್ಯದ ಸಮಸ್ಯೆಯನ್ನು ನನ್ನ ಪಾದಗಳಲ್ಲಿ ದೃಢವಾದ ಚಿತ್ತವನ್ನಿಟ್ಟು ಅರ್ಪಿಸಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಾನು ಭರಿಸುತ್ತೇನೆ. ನೀನು ಬಯಸುತ್ತಿರುವ ಒಳ್ಳೆಯ ಆರೋಗ್ಯವನ್ನೇ ನಿನಗೆ ಕೊಡುತ್ತೇನೆ. ಖಂಡಿತವಾಗಿಯೂ ಒಳಿತಾಗುತ್ತದೆ, ಶುಭವಾಗುತ್ತದೆ ಮಗು. ಯಾವಾಗಲೂ ಆತ್ಮವಿಶ್ವಾಸವನ್ನು ಸಚೇತಗೊಳಿಸುತ್ತಾ ದೃಢ ವಿಶ್ವಾಸದಿಂದ ಮುಂದೆ ಸಾಗು. ಖಂಡಿತ ನಿನ್ನ ಸಹಾಯಕ್ಕೆ ನಾನೇ ನಿಂತಿದ್ದೇನೆ. ಎಲ್ಲವೂ ಒಳಿತೇಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಸ್ವಲ್ಪ ತಾಳ್ಮೆಯಿಂದ ಇರು. ನಾನು ನಿನ್ನ ಜೀವನದ ಎಲ್ಲ ಸಮಸ್ಯೆಗಳನ್ನು, ಕೆಟ್ಟ ದಿನಗಳನ್ನು ದೂರ ಮಾಡುತ್ತೇನೆ. ಖಂಡಿತವಾಗಿಯೂ ನಿನಗೆ ಒಳಿತಾಗುತ್ತದೆ ಕಂದ. ಇದು ಕೂಡ ನನ್ನ ಭರವಸೆಯಾಗಿದೆ, ನೆನಪಿಟ್ಟುಕೋ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.